ಬದಲಾವಣೆಯ ಬೀಜ. ಒಮ್ಮೆ ಒಂದು ಚಿಕ್ಕ ಹಳ್ಳಿಯಲ್ಲಿ ಅರ್ಜುನ್ ಎಂಬ ಕೃಷಿಕನಿದ್ದನು. ಅವನು ಬಹಳ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದನು. ಆದರೆ ಸದಾ ತನ್ನ ಜೀವನದ ಬಗ್ಗೆ ಚಿಂತೆ ಮಾಡುತ್ತಿದ್ದನು. ನಾನು ಎಷ್ಟು ಪ್ರಯತ್ನಿಸಿದರೂ ಏನೂ ಬದಲಾವಣೆಯಾಗುತ್ತಿಲ್ಲ, ನಾನು ಇದೇ ಹಂತದಲ್ಲಿ ಇರಬೇಕೇ ಎಂದು ಅವನು ಪದೇ ಪದೇ ದೂರುತ್ತಿದ್ದನು. ಒಂದು ದಿನ ಅರ್ಜುನ್ ಹಳ್ಳಿಯ ಹೊರವಲಯದಲ್ಲಿ ವಾಸಿಸುತ್ತಿದ್ದ ವೃದ್ಧ ಸಂತನ ಬಳಿ ಹೋದ. ಸಂತನು ಜ್ಞಾನಿಯಂತೆ ಪ್ರಸಿದ್ಧನಾಗಿದ್ದ. ಅರ್ಜುನ ಕೇಳಿದ, <clears throat> ನಾನು ಎಷ್ಟೇ ಶ್ರಮಪಟ್ಟರೂ ನನ್ನ ಜೀವನದಲ್ಲಿ ಏಕೆ ಬದಲಾವಣೆಯಾಗುತ್ತಿಲ್ಲ? ಸಂತನು ನಗುತ್ತಾ ಅರ್ಜುನ್ಗೆ ಒಂದು ಬೀಜ ಕೊಟ್ಟ. ಈ ಬೀಜವನ್ನು ನಿನ್ನ ಹೊಲದಲ್ಲಿ ನೆಟ್ಟು ಇದಕ್ಕೆ ಆರೈಕೆ ಮಾಡು. ನೀನು ನಿನ್ನ <clears throat> ಪ್ರಶ್ನೆಯ ಉತ್ತರವನ್ನು ಹುಡುಕುವೆ. ಅರ್ಜುನ್ ಗೊಂದಲಗೊಂಡರೂ ಕುತೂಹಲದಿಂದ ಆ ಬೀಜವನ್ನು ನೆಟ್ಟ. ಪ್ರತಿದಿನ ಅವನು ಅದಕ್ಕೆ ನೀರು ಹಾಕಿ, ಹುಲ್ಲುಗಳು ಬೆಳೆಯದಂತೆ ನೋಡಿಕೊಂಡು, ಬೆಳಕು ಸರಿಯಾಗಿದೆಯೇ ಎಂಬುದನ್ನು ಪರಿಶೀಲಿಸುತ್ತಿದ್ದನು. ದಿನಗಳು ವಾರಗಳಾಗಿ ಬದಲಾದವು. ಆದರೆ ಏನೂ ಬೆಳೆಯಲಿಲ್ಲ. ನಿರಾಶನಾದ ಅರ್ಜುನ ಸಂತನ ಬಳಿಗೆ ಮತ್ತೆ ಹೋದ. ಏನೂ ಆಗುತ್ತಿಲ್ಲ, ಇದು ಪ್ರಯೋಜನವೇ ಇಲ್ಲ ಎಂದು ಅರ್ಜುನ್ ದೂರುತ್ತಿದ್ದನು. ಸಂತನು ಶಾಂತವಾಗಿ ಹೇಳಿದ, ತಾಳ್ಮೆ ಇರಿಸು ನನ್ನ ಮಗ, ಬೆಳವಣಿಗೆಗೆ ಸಮಯ ಬೇಕಾಗುತ್ತದೆ. ಆರೈಕೆಯನ್ನು ಮುಂದುವರಿಸು. ಅರ್ಜುನ್ ಬೇಸರದಿಂದ ಆದರೂ ಮತ್ತೆ ಮನೆಗೆ ಹೋಗಿ ಬೀಜದ ಆರೈಕೆಯನ್ನು ಮುಂದುವರಿಸಿದ. ಒಂದು ತಿಂಗಳ ನಂತರ ಒಂದು ಚಿಕ್ಕ ಮೊಳಕೆ ಕಾಣಿಸಿತು. ಕಾಲಕ್ರಮೇಣ ಅದು ದೊಡ್ಡ ದಪ್ಪದ ಮರವಾಗಿ ಬೆಳೆದಿತು ಮತ್ತು ಸಿಹಿ ಹಣ್ಣುಗಳನ್ನು ನೀಡಿತು. ಸಂತನು ಅರ್ಜುನ್ ಬಳಿ ಬಂದು ಕೇಳಿದ, ನೀನು ಏನು ಕಲಿತೆ? ಅರ್ಜುನ್ ಒಂದು ಕ್ಷಣ ಯೋಚಿಸಿ ಹೇಳಿದ, ನಾನು ತಾಳ್ಮೆ, ನಿರಂತರ ಪ್ರಯತ್ನ ಮತ್ತು ವಿಶ್ವಾಸವನ್ನು ಕಲಿತೆ. ನಾನು ತಕ್ಷಣ ಫಲಿತಾಂಶವನ್ನು ಕಾಣದೇ ಇದ್ದರೂ ನಾನು ಕೆಲಸ ಮಾಡಬೇಕು. ಕೊನೆಗೆ ಫಲಿತಾಂಶಗಳು ಒದಗುತ್ತವೆ. ಸಂತನು ನಕ್ಕು ಹೇಳಿದ, ತುಂಬಾ ಸರಿ. ನಿನ್ನ ಜೀವನವೂ ಈ ಬೀಜದಂತೆಯೇ. ನಿನ್ನ ಕನಸುಗಳಿಗೆ ಕಷ್ಟಪಟ್ಟು ತಾಳ್ಮೆಯಿಂದ ಆರೈಕೆ ಮಾಡಿದರೆ ಅವು ಬೆಳೆಯುತ್ತವೆ. ಆದರೆ ಶೀಘ್ರದಲ್ಲೇ ನೀನು ಕೈಜೋಡಿಸಿದರೆ ಏನೂ ಬದಲಾವಣೆಯಾಗುವುದಿಲ್ಲ.
ಆ ದಿನದಿಂದ ಅರ್ಜುನ್ ದೂರುವುದನ್ನು ನಿಲ್ಲಿಸಿ ಹೊಸ ಉತ್ಸಾಹದೊಂದಿಗೆ ಕೆಲಸವನ್ನು ಪ್ರಾರಂಭಿಸಿದ. ನಿಧಾನವಾಗಿ ಆದರೆ ಖಚಿತವಾಗಿ ಅವನ ಜೀವನದಲ್ಲಿ ಬದಲಾವಣೆಗಳು ಸಂಭವಿಸಿತು. ಪಾಠ: ವೈಯಕ್ತಿಕ ಬೆಳವಣಿಗೆಗೆ ಸಮಯ, ಪ್ರಯತ್ನ ಮತ್ತು ತಾಳ್ಮೆ ಬೇಕು. ಸಣ್ಣ ನಿರಂತರ ಕ್ರಿಯೆಗಳು ಸಮಯದೊಂದಿಗೆ ದೊಡ್ಡ ಫಲಿತಾಂಶಗಳಿಗೆ ಕಾರಣವಾಗುತ್ತವೆ. ತಕ್ಷಣ ಬದಲಾವಣೆ ಕಾಣದಿದ್ದರೂ ಶ್ರಮ ನಿಲ್ಲಿಸಬೇಡಿ. ವೀಕ್ಷಕರೇ, ಈ ಕತೆ ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ಕತೆ ನೋಡಿದ ಮೇಲೆ ನಿಮಗೆ ಏನನ್ನಿಸಿತು ಎನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಈ ಕತೆಗೊಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.